ಸರ್ ಹೇಳಿ, ಆ ಒಂದು ಗ್ರಾಮ ಸಭೆ ಯಾವ ರೀತಿ ನಡೆಯಿತು ಆ ಅಧ್ಯಕ್ಷರವರ ಅಧ್ಯಕ್ಷತೆಯಲ್ಲಿ? ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು?
ನಮಗೆ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಕಾರ, ಎಲ್ಲ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಕಾರ. ಯಾಕಂದ್ರೆ ಒಟ್ಟಾರೆ ಎಷ್ಟು ಸದಸ್ಯರುಗಳಿರ್ತಾರೆ ಅವ್ರವ್ರ ವಾರ್ಡಲ್ಲಿ ಅವ್ರು ಕೆಲಸ ಮಾಡ್ಬೇಕಂದ್ರೆ ಮುಖ್ಯವಾಗಿ ಅಧ್ಯಕ್ಷರ ಸಹಕಾರ ಬಹಳ ಮುಖ್ಯ ಇರುತ್ತೆ. ಇಂಥದ್ರಲ್ಲಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಅಧ್ಯಕ್ಷ ಅಧ್ಯಕ್ಷ ಸಿಕ್ಕಿದ್ದಾರೆ. ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಹೋದ್ ಸರಿ ಗ್ರಾಮ ಸಭೆಯಲ್ಲೂ ಮಾಡಿದ್ದೀರಿ. ಈ ಗ್ರಾಮ ಸಭೆಯಲ್ಲೂ ಬಹಳಷ್ಟು ನಾವು ಹೆಚ್ಚಿನಾಗಿ ಈಗ ಗ್ರಾಮ ಸಭೆಯಲ್ಲಿ ಶಿಕ್ಷಣ ವಿಚಾರ ತಗೊಂಡಾಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಆ, ಈ ತರ ಪ್ರತಿಭಾ ಪುರಸ್ಕಾರದಲ್ಲಿ ಆ, ಮತ್ತೆ ಯಾರು ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ಅಲ್ಲಿ ಯಾರು ಅಂಕಗಳನ್ನು ಪಟ್ಟಿದ್ದೀರಿ ಅವ್ರಿಗೆ ಒಂದು ಬೆನ್ನು ತಟ್ಟುವಂತ ಕೆಲಸ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಮಾಡಿದ್ದೀವಿ.
ಎಷ್ಟೋ ಪಂಚಾಯತಿಗಳಲ್ಲಿ ಈ ರೀತಿ ವಿದ್ಯಾರ್ಥಿಗಳನ್ನ ಗುರುತಿಸುವಂತ ಕೆಲಸ ಆಗಲ್ಲ. ಈ ಅಧ್ಯಕ್ಷರು ಗುರುತಿಸಿ ಈ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಸರಿ, ಈಗ ಈಗ ನಾವು ವಿದ್ಯಾ ಶಿಕ್ಷಣ ವಿಚಾರದಲ್ಲಿ ಅಂದ್ರೆ ನಾವೆಲ್ಲ ಸುಮಾರು ಎಂಬತ್ತು ಪರ್ಸೆಂಟು ಎಲ್ಲ ವಿದ್ಯಾ ಒಂದು ಒಳ್ಳೆಯ ಉನ್ನತ ಶಿಕ್ಷಣ ಪಡೆದಿರೋ ಸದಸ್ಯರುಗಳೇ ಇದ್ದಾರೆ. ಒಂದು ಒಂದು ದೂರದೃಷ್ಟಿ, ಒಂದು ಗುರಿ, ಯಾವ ಥರ ನಾವು ನಮ್ಮ ಗ್ರಾಮಗಳನ್ನು ಸುಂದರವಾಗಿ ಮತ್ತು ಮಾದರಿಯಾಗಿ ತರಬೇಕು, ಅದರಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಶಿಕ್ಷಣ. ಎಲ್ಲ ನಮ್ಮ ವ್ಯಾಪ್ತಿಯಲ್ಲಿರುವಂಥ ಯುವಕರು, ವಿದ್ಯಾರ್ಥಿಗಳು ಎಲ್ಲ ಶಿಕ್ಷ ಶಿಕ್ಷಣ ಪಡೆದ್ರೆ ಮಾತ್ರ ದೇಶದ ಒಂದು ಅಭಿವೃದ್ಧಿ. ಅಂಥದ್ರಲ್ಲಿ ಗ್ರಾಮಗಳಲ್ಲಿ ಇವತ್ತು ಇಂಥ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಹೋಗಿ ಒಂದು ಒಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿದ್ರೆ ಗ್ರಾಮಗಳು ಯಾವಾಗೂ ಅಷ್ಟೇ ಒಂದು ಮಾದರಿಯಾಗಿ ಬೆಳೆಯೋ ಬೆಳೆಯಕ್ಕೆ ಇದು ಕಾರಣ. ಯಾಕಂದ್ರೆ ವಿದ್ಯಾಭ್ಯಾಸ ಮುಖ್ಯ. ನಾವು ಒಂದನೇ ಕ್ಲಾಸಿಂದ ಅಷ್ಟೇ ಹತ್ತನೇ ಕ್ಲಾಸ್ವರೆಗೂ, ಪಿ ಯು ಸಿವರೆಗೂ ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಸಂಬಳ ಕೊಡ್ತಾ ಇದ್ದೀವಿ. ಆ ಶಿಕ್ಷ ಶಿಕ್ಷಣ ಬಗ್ಗೆ ಏನಾದರೂ ಸ್ಕೂಲಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಸರ್ಕಾರಿ ಸ್ಕೂಲಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದನ್ನು ನಾವು ಪರಿಹರಿಸ್ಕೊಡ್ತೀವಿ. ಮುಂದಿನ ದಿವಸಗಳಲ್ಲಿ ಅವ್ರಿಗೆ ನಾವು ಒಂದು ಧೈರ್ಯ ತುಂಬ್ತೀವಿ. ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರಿನ್ಸಿಪಾಲ್ಗಳಿಗೆ, ಎಲ್ಲ ಪೋಷಕರುಗಳಾಗಿರ್ಬೋದು, ನಾವಿದ್ದೀವಿ ನಿಮ್ಮ ಜೊತೆ, ಗ್ರಾಮ ಪಂಚಾಯತಿಯವರು ನಾವಿದ್ದೀವಿ. ಶಿಕ್ಷಣ ಕೊಡುವುದರಲ್ಲಿ ನಾವು ಮುಂದೆ ದಿಟ್ಟ ಹೆಜ್ಜೆ ಇಟ್ಟಿದ್ದೀವಿ ಸರ್.
ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ?
ಸರ್, ಅಧ್ಯಕ್ಷರು ನಮ್ಮ ಎ ಕೆಂಪೇಗೌಡರು ಬಂದಾಗಿಂದ ಮೊದಲಿಗೆ, ಯಾಕಂದ್ರೆ ಇಲ್ಲಿ ನಮ್ಮ ಬಾಗ್ಲೂರಲ್ಲಿ ಮುಖ್ಯವಾಗಿ ಸ ಕಸದ ಸಮಸ್ಯೆ ಜಾಸ್ತಿ ಇತ್ತು. ಯಾಕಂದ್ರೆ ಸುಮಾರು ಈಗ ಹತ್ರದಲ್ಲಿ ಏರ್ಪೋರ್ಟ್ ಇದೆ, ಕೆ ಡಿ ಬಿ ಇದೆ. ಈ ಕಡೆಯಿಂದ ಬಹಳಷ್ಟು ಇವತ್ತು ಒಂದು ಸುಮಾರು ಒಂದು ಎರಡರಿಂದ ಮೂರು ಲಕ್ಷ ವಾಹನಗಳು ಮತ್ತು ಆ, ಒಂದು ಐದು ಲಕ್ಷ ಪ್ಯಾಸೆಂಜರ್ಸು ಮತ್ತು ವಿಸಿಟರ್ಸ್ ಇಲ್ಲಿಂದ ಹೋಗ್ತಾರೆ ನಮ್ಮ ಬಾಗಲೂರು ವೃತ್ತದ ಹಾದಿಯಲ್ಲಿ ಮಾರ್ಗವಾಗಿ. ನಮ್ಗೆ ಮುಖ್ಯ ಏನಂದ್ರೆ ಇಲ್ಲಿ ಕಸದ ಸಮಸ್ಯೆ ಜಾಸ್ತಿ ಇತ್ತು. ಇಲ್ಲಿ ಮೈಗ್ರೆಂಟ್ಸು ಜಾಸ್ತಿ ಇದ್ದಾರೆ, ಈ ಕೆ ಡಿ ಬಿಯಲ್ಲಿ ಕೆಲಸ ಮಾಡೋಂಥವ್ರು ಬಾಡಿಗೆಗಳಿಗೆ ಬಂದಿದ್ದಾರೆ, ಮತ್ತೆ ಗ್ರಾಮಸ್ಥರು ಇವರೆಲ್ಲ ಒಳಗೂಡಿ ಇವತ್ತು ನಾವು ಕಸ ಸಮಸ್ಯೆ ಬಹಳಷ್ಟಿತ್ತು. ಅಧ್ಯಕ್ಷ ಆದ್ಮೇಲೆ ಅಧ್ಯಕ್ಷ ಏನ್ ಮಾಡಿದ್ರು, ದಾನಿಗಳು ನೀಡಿದ್ರು. ಮೊದಲು ದಾನಿಗಳು ನೀಡಿದ್ಬಿಟ್ಟು ನಮ್ಗೆ ಬೇಕಾಗಿರೋದು ಮುಖ್ಯ ವಾಹನಗಳು. ಎರಡು ವಾಹನ ಇತ್ತು. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಳು ವಾಹನಗಳನ್ನು ದಾನಿಗಳು ಕೊಟ್ಟಿದ್ದಾರೆ, ಐದು ವಾಹನಗಳನ್ನು ದಾನಿಗಳು ಕೊಟ್ಟಿದ್ದಾರೆ. ಚಿರಶಾಂತಿ ವಾಹನ ಒಂದು ಶೌಗಾರ ಆ, ಇದು ಮಾಡಿದ್ದಾರೆ. ಮತ್ತೆ ಸ್ವಚ್ಛತೆ ಇವತ್ತು ಎಂಬತ್ತು ಪರ್ಸೆಂಟು ನಾವು ರೋಡ್ ಮೇಲೆ ಕಸ ಬೀಳ್ಬಾರ್ದು, ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ಕಸ ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಉದ್ದೇಶ. ಇವತ್ತು ಸ್ವಚ್ಛ ಗ್ರಾಮ ಬಾಗಲೂರು ಆಗಿದೆ. ಆ, ನ- ಈ ಒಂದು ಆ, ಇದನ್ನ ಹೆಮ್ಮೆ ಪಡಿ ಪಟ್ಟಿದ್ದಾರೆ. ಈ ನಮ್ಮ ಸಿ ಒ ಲತಾ ಕುಮಾರಿ ಅವರು ಸಹ ಹೇಳಿದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಆ, ಅಧ್ಯಕ್ಷರು ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಓಕೆ ಸರ್, ತಮ್ಮ ಹೆಸರು?
ಶಬ್ಬೀರ್ ಬಡವರ ಮಿತ್ರ, ಗ್ರಾಮ ಪಂಚಾಯತಿ ಸದಸ್ಯರು, ಬಾಗಲೂರು.